ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, Divyajyotirnidhi ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಸಣ್ಣ ಪರಿಹಾರ ಹಾಗೂ ಸಣ್ಣ ಒಂದು ಮಂತ್ರದ ಮೂಲಕ ಪರಿಹಾರವನ್ನು ನಾವು ನೋಡುವಂತದ್ದಾದರೆ, ಒಂದು ರಕ್ತದ ತೊಂದರೆ. ಈಗಿನ ಒಂದು ಆಹಾರ ಪದ್ಧತಿಯಿಂದ ತುಂಬಾ ಜನಕ್ಕೆ ರಕ್ತದ ತೊಂದರೆ ಬರ್ತಾ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ರಕ್ತದ ತೊಂದರೆ ಇದನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಒಂದು ಸಣ್ಣ ಪರಿಹಾರ, ಒಂದು ಮಂತ್ರದ ಮೂಲಕ ಪರಿಹಾರವನ್ನು ನಾವು ಮಾಡ್ಕೊಳ್ಳೋಣ ಅನ್ನುವಂಥದ್ದು ನೋಡ್ತಾ, ಮಂತ್ರ ಯಾವ್ದಪ್ಪ ಅನ್ನುವಂಥದ್ದು ನೋಡೋದಾದ್ರೆ ಓಂ ಪಾಂ parvati ಭ್ಯಾನ್ ನಮಃ. ಈ ಒಂದು ಮಂತ್ರವನ್ನ ಪ್ರತಿನಿತ್ಯ ಆದಷ್ಟು ಬೆಳಗ್ಗೆ ಸೂರ್ಯೋದಯಕ್ಕೆ ಎದ್ದು ಯಾರು ರಕ್ತದೋಷದ ತೊಂದರೆಯಿಂದ ಅಥವಾ ಕುಷ್ಠರೋಗದಿಂದ ಬಳಲ್ತಾ ಇರುವಂತಹವರು ಕೂಡ ಇದನ್ನ ಪ್ರಯತ್ನ ಮಾಡಬಹುದು. ಅಂತವರು ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆನೆ ಎದ್ದು ಸ್ನಾನಾದಿಗಳನ್ನ ಮುಗಿಸಿ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನ ಪಠಣೆ ಮಾಡ್ತಾ ಹೋದ್ರೆ ನಿಮ್ಮಲ್ಲಿರುವಂತಹ ರಕ್ತದ ತೊಂದರೆ ಹಾಗೆ ಕುಷ್ಠರೋಗದ ತೊಂದರೆ ಇದ್ರೂ ಕೂಡ ಅದು ಪರಿಹಾರ ಆಗ್ತಾ ಬರುತ್ತೆ ಅಂತ ಹೇಳ್ತಾ, ಮತ್ತೆ ಮಾಡುವಂತದ್ದನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಿ ಅದ್ರ ಮೂಲಕ ಫಲವನ್ನ ಪಡಿಬಹುದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.